ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ. ಕಾನೂನಿನ ಪರಿಪಾಲನೆಯು ಕಬ್ಬಿಣದ ಕಡಲೆಯಲ್ಲ, ಬದಲಾಗಿ ಸಿಹಿ ಸಕ್ಕರೆಯಾಗಿದೆ. ಹುಟ್ಟಿನಿಂದ ಸಾಯುವವರೆಗೆ ಕಾನೂನಿನ ನಡುವೆಯೇ ಜೀವನ ನಡೆಸಬೇಕಾಗಿರುವುದರಿಂದ ಕಾನೂನಿನ ಪರಿಮಿತಿಯೊಳಗೆ ಜೀವನ ನಡೆಸುವುದನ್ನು ಕಲಿಯಬೇಕು ಎಂದು ನ್ಯಾಯಾಧೀಶ ಸುಧೀರ್ ಹೇಳಿದರು. ಗ್ರಾಮೀಣ ಪ್ರದೇಶದ ಜನರು ಸಣ್ಣ ಪುಟ್ಟ ವಿಚಾರಗಳಿಗೆ ಕಿತ್ತಾಟ ಮಾಡಿಕೊಂಡು ಪೊಲೀಸ್ ಠಾಣೆ ಅಥವಾ ನ್ಯಾಯಾಲಯದ ಮೆಟ್ಟಿಲು ತುಳಿಯದೆ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ನೆಮ್ಮದಿಯ ಜೀವನ ನಡೆಸಬೇಕು ಎಂದು ಪಟ್ಟಣದ ಜೆಎಂಎಫ್ ಸಿವಿಲ್ ನ್ಯಾಯಾಲಯದ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಸುಧೀರ್ ಮನವಿ ಮಾಡಿದರು. ಅವರು ಕೆಆರ್ಪೇಟೆ ತಾಲೂಕಿನ ಬೀರವಳ್ಳಿ ಗ್ರಾಮದಲ್ಲಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಸೇವಾ ಆಯೋಜನೆಯ ಶ್ರಮದಾನ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಕಾರ್ತೀಕ ದೀಪೋತ್ಸವ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಕಾನೂನಿನ ಬಗ್ಗೆ ಗ್ರಾಮಸ್ಥರಿಗೆ ಅರಿವಿನ ಜಾಗೃತಿ ಮೂಡಿಸಿ ಮಾತನಾಡಿದರು. ಇಂದಿನ ಯುವ ಜನರೇ ನಾಳಿನ ಭವ್ಯ ಭಾರತದ ಸತ್ಪ್ರಜೆಗಳಾದ್ದರಿಂದ ಯುವಕರು ಹಾಗೂ ಯುವತಿಯರು ಸೇವಾ ಮನೋಭಾವನೆ ಹಾಗೂ ಪರೋಪಕಾರ ಗುಣಗಳನ್ನ ಮೈಗೂಡಿಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಬೇಕು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸನ್ನು ನನಸು ಮಾಡುವ ದಿಕ್ಕಿನಲ್ಲಿ ಯುವ ಜನರು ಒಂದಾಗಿ ಆಲೋಚಿಸಿ ಕೆಲಸ ಮಾಡಬೇಕು ಎಂದು ಕಿವಿಮಾತು ಹೇಳಿದ ನ್ಯಾಯಾಧೀಶ ಸುಧೀರ್ ಅವರು, ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳವಾಡಿಕೊಂಡು ನ್ಯಾಯಾಲಯದ ವ್ಯಾಜ್ಯ ಹೂಡುವುದರಿಂದ ಅಮೂಲ್ಯವಾದ ಸಮಯ ಹಾಗೂ ಹಣ ಎರಡೂ ವ್ಯರ್ಥವಾಗುತ್ತದೆ. ಹತ್ತಾರು ವರ್ಷ ವ್ಯಾಜ್ಯ ನಡೆಸಿ ರಾಜಿ ಸಂಧಾನದ ಮೂಲಕ ಕೇಸನ್ನು ವಾಪಸ್ ಪಡೆಯುವುದರಿಂದ ನಾವುಗಳು ಯಾವುದೇ ಸಾಧನೆ ಮಾಡಿದಂತಾಗುವುದಿಲ್ಲ ಎಂಬ ಸತ್ಯ ಅರಿಯಬೇಕು. ಯುವಜನರು ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ, ಅಕ್ರಮಗಳು ಹಾಗೂ ಸಾಮಾಜಿಕ ಅನಿಷ್ಟ ಪದ್ಧತಿಗಳ ನಿರ್ಮೂಲನೆಗೆ ಸಂಘಟಿತರಾಗಿ ಹೋರಾಟ ನಡೆಸುವುದರ ಜೊತೆಗೆ ಸಮಾಜದಲ್ಲಿ ನಿಮ್ಮ ಕಣ್ಣ ಮುಂದೆಯೇ ನಡೆಯುತ್ತಿರುವ ಕಾನೂನು ಬಾಹಿರವಾದ ಚಟುವಟಿಕೆಗಳ ವಿರುದ್ಧ ಗಟ್ಟಿಯಾದ ಧ್ವನಿಯಲ್ಲಿ ಪ್ರತಿಭಟಿಸುವ ಎದೆಗಾರಿಕೆಯನ್ನು ಬೆಳೆಸಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಅಪರ್ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ದೇವರಾಜು ಮಾತನಾಡಿ, ತಂದೆ ತಾಯಿಗಳಿಗೆ ಗೌರವ ನೀಡಿ ಅವರ ಮುಪ್ಪಿನ ಕಾಲದಲ್ಲಿ ಯೋಗಕ್ಷೇಮವನ್ನು ಗಮನಿಸದ ಮಕ್ಕಳು ಬದುಕಿದ್ದು ಯಾವುದೇ ಪ್ರಯೋಜನವಿಲ್ಲ. ನಮ್ಮನ್ನು ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗಳನ್ನು ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯವೆಂದು ಯುವ ಜನರು ತಿಳಿದು ಹಿರಿಯರ ಸಂತೋಷವನ್ನ ಸಂಭ್ರಮಿಸುವುದನ್ನು ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಎಂದು ದೇವರಾಜು ಕರೆ ನೀಡಿದರು. ಅಪರ್ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ಕೆವಿ ಅರ್ಪಿತಾ ಮಾತನಾಡಿ, ರಾಷ್ಟ್ರೀಯ ಸೇವಾ ಯೋಜನೆಯು ವಿದ್ಯಾರ್ಥಿಗಳು ಹಾಗೂ ಯುವ ಜನರಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸುವುದರ ಜೊತೆಗೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆಂದು ಛಲವನ್ನ ಮೂಡಿಸುತ್ತದೆ. ಯುವ ಶಕ್ತಿಯು ಬಲಿಷ್ಠವಾದ ಶಕ್ತಿಯಾದ್ದರಿಂದ ಯುವ ಜನರು ಜೀವನದಲ್ಲಿ ಎದುರಾಗುವ ಸವಾಲುಗಳು ಹಾಗೂ ಸಮಸ್ಯೆಗಳಿಗೆ ಹೆದರಿ ಪಲಾಯನವಾದವನ್ನು ಅನುಸರಿಸದೆ ಆತ್ಮವಿಶ್ವಾಸದಿಂದ ಜೀವನ ನಡೆಸುವುದನ್ನು ಕಲಿಯಬೇಕು ಎಂದು ಮನವಿ ಮಾಡಿದರು. ವಕೀಲರ ಸಂಘದ ಅಧ್ಯಕ್ಷ ನಾಗೇಗೌಡ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ಎನ್ಎಸ್ಎಸ್ ಘಟಕದ ಶಿಬಿರಾಧಿಕಾರಿ ಆರ್ ಬಿ ಪದ್ಮನಾಭ, ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂಆರ್ ಪ್ರಸನ್ನಕುಮಾರ್, ವಕೀಲ ರಾಜೇಗೌಡ ಮತ್ತಿತರರು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಾಡಿನ ಖ್ಯಾತ ಹಳ್ಳಿ ಹಕ್ಕಿ ಜಾನಪದ ಗಾಯನ ತಂಡದ ಗೋವಿಂದರಾಜು ಹಾಗೂ ರಾಜ್ಯ ಜಾನಪದ ಪರಿಷತ್ ನಿರ್ದೇಶಕ ಮಂಜೇಶ್ ತಂಡವು ನಡೆಸಿಕೊಟ್ಟ ಜಾನಪದ ಗೀತ ಗಾಯನ ಕಾರ್ಯಕ್ರಮವು ಗ್ರಾಮಸ್ಥರು ಹಾಗೂ ಶಿಬಿರಾರ್ಥಿಗಳ ಮೆಚ್ಚುಗೆಗೆ ಪಾತ್ರವಾಯಿತು. ರಾಷ್ಟ್ರೀಯ ಸೇವಾ ಯೋಜನೆಯ ಹೇಮಾವತಿ ಹಾಗೂ ಯಮುನಾ ತಂಡದ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಕಾರ್ತೀಕ ದೀಪೋತ್ಸವ ಕಾರ್ಯಕ್ರಮ ಗಮನ ಸೆಳೆಯಿತು. ವಕೀಲರ ಸಂಘದ ಕಾರ್ಯದರ್ಶಿ ಮಂಜೇಗೌಡ, ಖಜಾಂಚಿ ಪ್ರಸನ್ನಕುಮಾರ್, ಪದಾಧಿಕಾರಿಗಳಾದ ಅಪ್ಪನಹಳ್ಳಿ ಅರುಣ್, ನ್ಯಾಯಾಲಯದ ಸಿಬ್ಬಂದಿ ಮನು, ಗ್ರಾಮದ ಮುಖಂಡ ಶಿವರಾಮೇಗೌಡ ಸೇರಿದಂತೆ ನೂರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ನಿಧಾನಕ್ಕೆ ಸ್ಟೆಪ್ ಹಾಕಿ ಬನ್ನಿ. ಬಂದು ಅರುಣ್ ಬನ್ನಿ ಹಿಂಗೆ ಹಿಂಗೆ. ಮಂಜೇಗೌಡ್ರ ಒಂಚೂರು ಹಿಂದಕ್ಕೆ, ಮಂಜೇಗೌಡ್ರ ಹಿಂದಕ್ಕೆ ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ ಹಾಗೇನೆ.
ಸರ್ ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ನೀವು ಮಾಡ್ಬಿಟ್ಟು ಮಾಡ್ಬಿಟ್ಟು ಬನ್ನಿ ಸರ್.
ಅವ್ರು ಬರಲಿ ಹೊರಗೆ.
ಬನ್ನಿ ಸರ್, ಬನ್ನಿ. ಸ್ವಲ್ಪ ಈ ಕಡೆ ಜಾಗ ಕೊಡಿ ದಯಮಾಡಿ. ಈ ಕಡೆ ವೇದಿಕೆಗೆ ಹೋಗ್ತೀವಿ. Welcome ಅಷ್ಟೇ ಹೇಳ್ಬಿಡು. ಈ ಹುಡುಗರು ಎಲ್ಲಿ ಇರ್ಬೇಕು ನಾನು ಹೇಳ್ಬಿಡ್ತೀನಿ ಫೋನಲ್ಲಿ. ಎಲ್ಲಿ ಇಲ್ಲ, ಒಳಗಡೆನಾ? ಇದ್ರೊಳಗಡೆನಾ? ಎರಡು ಇಬ್ರು ಮಾತ್ರ ಬರ್ಬೇಕಾ? ನೋಡಿ.
ಬೇಕು, ಕ್ಲಿಯರಾ? ಇಬ್ರು ಮಾತ್ರ. ಯಾರೋ ಉದಾಹರಣೆಗೆ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ವಕೀಲರು ಹಾಗೂ ಖ್ಯಾತ ಪತ್ರಕರ್ತರಾದಂತಹ ಅರುಣ್ ಅಪ್ಪನಹಳ್ಳಿ ಅವರು ಕೂಡ ನಮ್ಮ ಈ ಒಂದು ಕಾ- ಹಾ.
ಎಲ್ರು ನಿಂತ್ಕೊಳ್ಳಿ ಇಲ್ಲಿ. ಒಂಬತ್ತು ಜನ ಇರ್ಬೇಕು.
ಬನ್ನಿ, ನೀವು ದಯಮಾಡಿ ಒಳಗಡೆ ಬಂದ್ಬಿಡಿ. ಲಾಸ್ಟ್ ಲಾಸ್ಟ್ ಕೂತ್ಕೊಳ್ಳಿ. ಹಾ, ಮೈಕ್ ಸಚಿನ್ ಎಲ್ಲಿದ್ದೀರಾ? ದಯಮಾಡಿ ಬನ್ನಿ. ಮೈಕ್ ಸಚಿನ್ ಅವರು, ಮೈಕ್ ಸಚಿನ್ ಅವರು ದಯಮಾಡಿ ಬನ್ನಿ. ಸರ್ವಿಸ್ ಟೀಮ್ ಅಲ್ಲಿ ಇಬ್ರು ಮಾತ್ರ ಈಗ ಇಮಿಡಿಯೇಟ್ ಆಗಿ ಬೇಕು ಸರ್. ಅಲ್ಲೇ ಕರ್ಕೊಂಡ್ ಬನ್ನಿ ಸರ್.
ಹೇಳಿ ಸರ್, ಇಲ್ಲೇ ಇದ್ದೀನಿ.
ಸರ್ ಸಚಿನ್ ಅವರೇ.
ಯಾರಿದ್ದಾರೆ, ತಂದೆ ತಾಯಿಗಳ ಮಾತಿಗೆ ಬೆಲೆ ಕೊಡಿ. ಅವರ ಅನುಭವಕ್ಕೂ ಕೂಡ ಬೆಲೆ ಕೊಡಬೇಕು. ಅನುಭವವನ್ನ ನಾವು ನಮ್ಗೆ ನಾವು ಯಾವಾಗ್ಲೂ ಕೋರ್ಟಲ್ಲಿ ಹೇಳ್ತಿರ್ತೀವಿ, ನಾವು ವಕೀಲರು ಕೇಳ್ತಾರೆ, ಸರ್ ವಕೀಲರು ಏನಾರು ಇದ್ರೆ ಹೇಳಿ ಅಂತೇಳಿ ಅವ್ರನ್ನೇ ಕೇಳ್ತೀವಿ ನಾವು. ಹಾಗಂತ ಅವರು ನಮ್ಮ ನಾವು ಇಲ್ಲಿ ಹೋಗ್ಬಿಟ್ಟು ನಾವು ಮೇಲೆ ಕೂತಿದೀವಿ, ಅವರು ಕೆಳಗಡೆ ಕೆಲಸ ಮಾಡ್ತಾ ಇದಾರೆ ಅಂದ ತಕ್ಷಣ ಅದೇ ನಾವೆಲ್ಲ ತಿಳ್ಕೊಂಡಿದೀವಿ ಅಂತಲ್ಲ. ಹಾಗಾಗಿ ತಂದೆ ತಾಯಿಗಳ ಒಂದು ಏನಿದೆ ಅವರ ಏನು ಅವರ ನೀವೇನಾದ್ರೂ ಡಿಸಿಷನ್ ತಗೋಬೇಕಾದ್ರೆ ಅವರ ಮಾತುಗಳಿಗೆ ಬೆಲೆ ಕೊಡಿ, ಅವರ ಮಾತುಗಳನ್ನ ಅನುಸರಿಸಿ ಹಿರಿಯರಿಗೆ ಒಂದು ಗೌರವ ಕೊಡೋದನ್ನ ಕಲ್ತ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಈ ದಿನ ಈ ಎನ್ ಎಸ್ ಎಸ್ ಕ್ಯಾಂಪಲ್ಲಿ ನಮಗೆ ಇಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಸ್ಕೊಡಲು ಈ ಒಂದು ಅನುವು ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ನಾನು ಈ ಆಯೋಜಕರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಈ ದಿನ ಮೊದಲಿಗೆ ನಮ್ಮ ದ- ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಡಿ ಎಸ್ ದೇವರಾಜ್ ಸರ್ ಮಾತಾಡಿದ್ರು. ಅವರು senior citizen senior citizen act ಬಗ್ಗೆ ಮತ್ತು ಮಕ್ಕಳು ತಂದೆ ತಾಯಿ ಮಾತು ಕೇಳಬೇಕು ಮತ್ತು ಯಾವುದೇ ಒಂದು ನಿರ್ಣಯ ಮಾಡ್- ತಗೋಬೇಕಾದ್ರೆ ಅವ್ರದ್ದೊಂದು ಗೈಡೆನ್ಸ್ ತಗೊಳ್ಳಿ ಅಂತೇಳಿ ನಿಮಗೆ ಹೇಳ್ಕೊಟ್ರು. ಅದಲ್ಲದೆ ಅವರು ರೆವಿನ್ಯೂ ಆ್ಯಕ್ಟ್ ಬಗ್ಗೆ ಹೇಳಿದ್ರು, ಆರ್ ಟಿ ಸಿ ಅಂದ್ರೇನು, ಆರ್ ಟಿ ಸಿ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ನಮ್ಮ ಅರ್ಪಿತಾ ಮೇಡಮ್ ಅವರು ಚೈಲ್ಡ್ ಮ್ಯಾರೇಜ್ ಆ್ಯಕ್ಟ್ ಬಗ್ಗೆ ಹೇಳಿದ್ರು ಮತ್ತು ಅವರ ಎನ್ ಎಸ್ ಎಸ್ ಕ್ಯಾಂಪ್ ಬಗ್ಗೆ ಅವರು ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ರು. ನೆಕ್ಸ್ಟ್ ನಮ್ಮ ನಾಗೇಗೌಡರು, ಪ್ರೆಸಿಡೆಂಟ್ ಆಫ್ ನಮ್ಮ ವಕೀಲರ ಸಂಘದ, ಅವರು ಎಷ್ಟು ಚೆನ್ನಾಗಿ ಅವ್ರದ್ದು ಎನ್ ಎಸ್ ಕ್ಯಾಂಪ್ ಬಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ರು ಮತ್ತು ಅದ್ರ ಇಂಪಾರ್ಟೆನ್ಸ್ ಬಗ್ಗೆ ಹೇಳಿದ್ರು. ಮತ್ತು ಬರ್ತ್ ಆ್ಯಂಡ್ ಡೆತ್ ಆ್ಯಕ್ಟ್ ಅಂದ್ರೇನು, ಮೋಟಾರ್ ವೆಹಿಕಲ್ ಆ್ಯಕ್ಟ್ ಅಂದ್ರೇನು, ಮತ್ತು ಎಕ್ಸೈಸ್ ಆ್ಯಕ್ಟಲ್ಲಿ ಕುಡಿದು ಗಾಡಿ ಓಡಿಸ್ಬೇಡಿ, ಅದರಿಂದ ಏನು ತೊಂದರೆಗೆ ಒಳಗಾಗುತ್ತೆ ಅಂತ ಹೇಳಿದ್ರು. ನೆಕ್ಸ್ಟ್ ನಮ್ಮ ಹಿರಿಯ ವಕೀಲರಾದ ಎಮ್ ಆರ್ ಪಿ ಅವರು ಕಾಮನ್ ಜನರಲ್ ಲಾ ಬಗ್ಗೆ ಮತ್ತು ಪಾರ್ಟಿಷನ್ ಅಂದ್ರೆ ಏನು, ರೆವಿನ್ಯೂ ರೆಕಾರ್ಡ್ಸ್ ಅಂದ್ರೆ ಏನು, ಸರ್ವೆ ಅಂದ್ರೆ ಏನು, ಅದನ್ನ ಹೇಗೆ ಮೇಂಟೈನ್ ಮಾಡ್ಕೋಬೇಕಂತ ತಿಳಿಸ್ಕೊಟ್ರು. ನಮ್ಮ ತೇಜಸ್ವಿ ಸರ್ ಆದ ಅವರು ಎನರ್ಜೆಟಿಕ್ ಆಗಿ ಮಾತಾಡಿ ತಮ್ಮೆಲ್ಲ ಒಂದು ಪ್ರೋತ್ಸಾಹವನ್ನು ನೀಡಿದರು. ಇದರ ಜೊತೆಗೆ ನನ್ನೊಂದು ಮಾತೇನೆಂದ್ರೆ, ಇಷ್ಟು ಎಷ್ಟೊತ್ತು ಕುತ್ಕೊಂಡು.
ಓಪನ್ ಮಾಡಿ ಇನ್ನೊಂದು. ಹಾಂ,
ಗ್ರಾಮಸ್ಥರ ಸಹಕಾರದಿಂದ ಇವೆಲ್ಲವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಗ್ರಾಮಸ್ಥರ ಸಹಕಾರನೇ ಮುಖ್ಯ ಅಂತ ಮತ್ತೊಮ್ಮೆ ಅವರನ್ನೆಲ್ಲ ಸ್ಮರಿಸ್ತಾ ಗೌರವಾನ್ವಿತ ನ್ಯಾಯಾಧೀಶರಿಗೆ ಬೀರುವಳ್ಳಿಯ ಗ್ರಾಮಸ್ಥರ ಪರವಾಗಿ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಒಂದು ನಿಮಿಷ ಇಸ್ಕೊಳ್ತೀನಿ.
ಇಸ್ಕೊತೀನಿ ಸರ್, ಬ್ಯಾಗ್ ಇದೆ, ಬ್ಯಾಗ್ ಬ್ಯಾಗ್ ಇಸ್ಕೊಟ್ರಪ್ಪ ಎಲ್ಲ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಕಿ, ಜವಾಹರ್ಲಾಲ್ ನೆಹರು ಕಿ, ವೀರಪ್ಪನ್ ಕಿ. ಗೊತ್ತಾಯ್ತಲ್ಲ? ಇಷ್ಟೇ. ಇಲ್ಲೇ ಇದ್ದೀರಾ ಇಲ್ವೋ ಅಂತ ಒಂದು ಸಣ್ಣ ಪರೀಕ್ಷೆ ಮಾಡಿದೆ ಅಷ್ಟೇ. ಯಾಕೆಂದ್ರೆ ಏನೋ ಬಂದವ್ರೆ ಜೈ ಅಂತ ಅನ್ಬೇಕಷ್ಟೇ, ಅಷ್ಟೇ ನಮ್ ಕೆಲಸ ಅಂತ ಭಾವಿಸಿದ್ರೆ. ಯಾವಾಗ್ಲೂ ಕೂಡ ಕೇಳಿ, ಶಿಸ್ತು ಅಂದ್ರೆ N S S, N S S ಅಂದ್ರೆ ಹಾಗಿದ್ಮೇಲೆ ಶಿಬಿರಾರ್ಥಿಗಳು ಶಿಸ್ತಾಗಿರ್ಬೇಕಲ್ವಾ?
ಶಿಸ್ತು.
ಶಿಸ್ತಾಗಿರ್ಬೇಕು ಅಂದ್ರೆ ನಮ್ಮ ದೇಹ ಮತ್ತೆ ಮನಸ್ಸು ಎರಡು ಕೂಡ ಒಂದೇ ಕಡೆ ಇರ್ಬೇಕು ಅಲ್ವಾ? ಆಯ್ತು, ಇರ್ಲಿ. ನಿಮಗೂ ಕೂಡ ಬಹಳ ಈಗಾಗಲೇ ತಡವಾಗಿದೆ, ಹಾಗಾಗಿ ನಿಮ್ಮನ್ನ ಹೆಚ್ಚು ಹೊತ್ತು ಕಾಯಿಸ್.
ಅಲ್ಲ, ಈಗ ಹಾಡ್ಬಿಡ್ಲಿ ಈಗ.
ಹಾಡು ಹಾಡು.
ಕೈಲಾಸಗಿರಿಯ ಧರೆಗೆ ತಂದ ದೊರೆಯೇ, ಬೂದಿ ಮುಚ್ಚಿದ ಕೆಂಡ, ಭೂಲೋಕದ ಗಂಡ, ತಂದೆ ನೀ ಎಲ್ಲಿರುವೆ? ಭೈರಪ್ಪ ಯಾರವ್ವ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡು ಮಗಳೇ, ಉಗೆಯನ್ನಿ ಅನ್ನದಾನಿ ಹೆಚ್ಚೊಕ್ಕಲ ಮಾಡೋ ಭೈರವ, ಉಗೆಯನ್ನಿ ಅನ್ನದಾನಿ ಹೆಚ್ಚೊಕ್ಕಲ ಮಾಡೋ ಭೈರವ. ಯಾರವ್ವ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡು ಮಗಳೇ, ಉಗೆಯನ್ನಿ ಅನ್ನದಾನಿ ಹೆಚ್ಚೊಕ್ಕಲ ಮಾಡೋ ಭೈರವ. ಉಗೆಯನ್ನಿ ಅನ್ನದಾನಿ ಹೆಚ್ಚೊಕ್ಕಲ ಮಾಡೋ ಭೈರವ. ದಾನ ಧರ್ಮ ನೀಡಿದ ಮನೆಯ ಬಾಳಿಗೆ ಬೆಳಕ ತೋರುವನು. ದಾನ ಧರ್ಮ ನೀಡಿದ ಮನೆಯ ಬಾಳಿಗೆ ಬೆಳಕ ತೋರುವನು. ಭಿಕ್ಷಾ ಕೊಟ್ಟಂತವರ ಮನೆಗೆ ಲಕ್ಷ ಭಾಗ್ಯವ ನೀಡುವನು. ಭಿಕ್ಷಾ ಕೊಟ್ಟಂತವರ ಮನೆಗೆ ಲಕ್ಷ ಭಾಗ್ಯವ ನೀಡುವನು. ಭೈರವನ ಸರ ಇಟ್ಟುಕೊಂಡರೆ ಒಕ್ಕಲುತನವ ಅರಸುವನು. ಭೈರವನ ಸರ ಇಟ್ಟುಕೊಂಡರೆ ಒಕ್ಕಲುತನವ ಅರಸುವನು. ಕಟ್ಟಿದ ಮನೆಯ ಸುಖರು ಕರೆಸಿ ಹುಟ್ಟಿದ ಭೂಮಿಯ ಬೆಳಗುವನು. ಉಗೆಯನ್ನಿ ಅನ್ನದಾನಿ ಹೆಚ್ಚೊಕ್ಕಲ ಮಾಡೋ ಭೈರವ. ಉಗೆಯನ್ನಿ ಅನ್ನದಾನಿ ಹೆಚ್ಚೊಕ್ಕಲ ಮಾಡೋ ಭೈರವ. ಕರಿಯ ಕಂಬಳಿಯ ಗದ್ದುಗೆ ಮ್ಯಾಲೆ ಬಿಂಕು ಬಿರುಕುಗಳನ್ನು ಇರಿಸಿ, ಕರಿಯ ಕಂಬಳಿಯ ಗದ್ದುಗೆ ಮ್ಯಾಲೆ ಬಿಂಕು ಬಿರುಕುಗಳನ್ನು ಇರಿಸಿ, ನಿಷ್ಠೆಯಿಂದ ವ್ರತಗಳ ಮಾಡಿ ಜೋಗಿಯ ಮಗನ ಬಿಡಿಸುವ. ನಿಷ್ಠೆಯಿಂದ ವ್ರತಗಳ ಮಾಡಿ ಜೋಗಿಯ ಮಗನ ಬಿಡಿಸುವ. ನಾಲ್ಕೈದು ಮನೆಯ ಹೊಸ್ತಿಲ ತುಳಿದು ಇನ್ನೂ ಅಲೆದು ಬಂದಾರೆ, ನಿನ್ನ ಮನೆಯ ಗ್ರಹಚಾರ ದೋಷ ಗಂಡಾಂತರವ ಕಳೆಯುವನು. ಉಗೆಯನ್ನಿ ಅನ್ನದಾನಿ ಹೆಚ್ಚು ಒಕ್ಕಲು ಮಾಡೋ ಭೈರವ. ಉಗೆಯನ್ನಿ ಅನ್ನದಾನಿ ಹೆಚ್ಚು ಒಕ್ಕಲು ಮಾಡೋ ಭೈರವ. ಯಾರವ್ವ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡು ಮಗಳೇ, ಉಗೆಯನ್ನಿ ಅನ್ನದಾನಿ ಹೆಚ್ಚು ಒಕ್ಕಲು ಮಾಡೋ ಭೈರವ. ಹೆಚ್ಚು ಒಕ್ಕಲು ಮಾಡೋ ಭೈರವ. ಹೆಚ್ಚು ಒಕ್ಕಲು ಮಾಡೋ ಭೈರವ.
ನಂಗಂತೂ ತುಂಬಾ ಖುಷಿ ಆಯ್ತು. ನನ್ನ ಕಾಲೇಜ್ ಡೇಸ್ನಲ್ಲಿ ನಾನು ಕೂಡ ಎನ್ ಎಸ್ ಎಸ್ ಕ್ಯಾಂಪ್ಸ್ನ ಭಾಗವಹಿಸ್ತಿದ್ವಿ. ಹಾಗೆ ಇಲ್ಲಿ ಗ್ರಾಮಸ್ಥರನ್ನ ಹೀಗೆ ಕಲೆ ಹಾಕಿ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂದ್ರೆ ಅರಿವು ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಸೊ ಸರ್ ಕರೆದಾಗ ನನಗಂತೂ ತುಂಬಾನೇ ಖುಷಿ ಆಯ್ತು. ಆ, ನಾವ್ ಹೇಗ್ ಮಾಡ್ತಿದ್ವಿ ನಮ್ಮ ಕಾಲೇಜಲ್ಲಿ ಇದ್ದಾಗ ಅನ್ನೋದು ಆ, ನನಗೆ ತಿರ್ಗಾ ನೆನ್ಸ್ಕೊಳ್ಳೋ ಒಂದು ಅವಕಾಶ ಸಿಕ್ತು ಅಂತ ಹೇಳ್ತೀನಿ. ಆ, ಉದ್ದೇಶ ಈ ಎನ್ ಎಸ್ ಎಸ್ ಪ್ರೋಗ್ರಾಮ್ಸ್ ಅನ್ನೋದು, ಇಲ್ಲಿ ಯಾಕೆ ಪಾರ್ಟಿಸಿಪೇಟ್ ಮಾಡ್ತೀರಾ, ಆ, ನಿಮ್ಗೆ ಇದೊಂಥರ ಆ, ಸರ್ವತೋಮುಖ ಬೆಳವಣಿಗೆ ಇದೊಂದು ಕಾರಣ ಆಗ್ತದೆ. ನೀವು ದಯವಿಟ್ಟು ಯಾರು ಅಷ್ಟೇ ಸ್ಟೂಡೆಂಟ್ಸ್ ಎಸ್ಪೆಷಲಿ ಬರೀ ಓದ್ಬೇಕು, ಮಾರ್ಕ್ಸ್ ತೆಗಿಬೇಕು ಅನ್ನೋದೊಂದೇ ಕಾನ್ಸಂಟ್ರೇಟ್ ಮಾಡ್ಬೇಡಿ. ಈ ತರ ನೀವು ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮ್ಗೆ ಏನಂತಾರೆ ಜ್ಞಾನ ಹೆಚ್ಚಾಗುತ್ತೆ. ಒಂದು ಗ್ರಾಮದಲ್ಲಿ ಯಾವ ತರ ಇದೆ, ಯಾವ ತರ ಆಡಳಿತ ನಡೀತಾ ಇದೆ, ಯಾರ್ಯಾರು ಇದ್ದಾರೆ, ಯಾವ ತರ ಇರ್ತಾರೆ ಜನರು, ಮತ್ತೆ ಏನೇನು ಆಗ್ತಾ ಇದೆ ಅಲ್ಲಿ ಅನ್ನೋದು ತಿಳ್ಕೊಬಹುದು. ಅದಲ್ಲದೆ ನಮಗೆ ಕಾಲೇಜ್ ಅಂತ ಒಂದು ರೊಟೀನ್ ಬಿಟ್ಟು ನಾವು ನಮ್ಮ ಫ್ರೆಂಡ್ಸ್ಗಳೆಲ್ಲ ಒಂದು ನಾಟಕ ಅನ್ನೋ ತರ ಒಂದು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತೀನಿ. ಅಲ್ಲದೆ ಈಗ ಏನಂದ್ರೆ ಚೈಲ್ಡ್ ಮ್ಯಾರೇಜ್ ಆಕ್ಟ್, ಈಗ ಗ್ರಾಮಗಳಿಗೆ ಬಂದ್ರೆ ನಾವು ಎಸ್ಪೆಷಲಿ ಹಳ್ಳಿಗಳಲ್ಲಿ ಆ, ಬಾಲ್ಯ ವಿವಾಹ ಜಾಸ್ತಿ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ಕಾಯ್ದೆ ಬಂದ್ರು ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಿದ್ರು ಸಹ ಈಗ್ಲೂ ಸಹ ಒಂದು ಎರಡು ಕೆಲವು ಗ್ರಾಮಗಳಲ್ಲಿ ನಾವು ನೋಡ್ತಿದೀವಿ. ಏನಾಗ್ತಿದೆ ಅಂದ್ರೆ ಈಗ ನೋಡ್ಬೋದು, ನಮ್ಮ ಮನೇಲೆ ಹಿರಿಕರು ನೋಡಿದ್ರೆ ಅವ್ರು ಯಾವಾಗ ಮದ್ವೆ ಆಗಿದ್ದು ಅಂತ ಕೇಳಿದ್ರೆ ಹನ್ನೆರಡು ವರ್ಷ, ಹತ್ತು ವರ್ಷ. ಹೌದಾ? ಕೇಳಿದಿರಾ ನಿಮ್ ಮನೆಯಲ್ಲಿ ಅಜ್ಜಿ ತಾತ? ಹೌದಾ? ತಂದೆ ತಾಯಿ ಇದ್ದಾಗ ನಮಗ್ ಗೊತ್ತಿರ್ಲಿಲ್ಲ ಮದ್ವೆ ಮಾಡಿದ್ರು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದ್ ಆ ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಯಾರೇ ಆಗ್ಲಿ ಅಷ್ಟು ಅವ್ರಿಗೆ ಡೆವಲಪ್ಮೆಂಟ್ ಇರಲ್ಲ, ಮಾನಸಿಕವಾಗಿ ಹಾಗೂ ದೈಹಿಕವಾಗಿ. ಯಾವ ರೀತಿ ಅವ್ರು ಸಂಸಾರ ಮಾಡ್ಬೇಕು ಅಥವಾ ಯಾವ ರೀತಿ ಒಬ್ರು ದೊಡ್ಡವ್ರ ಜೊತೆ ನಡ್ಕೋಬೇಕು, ಚಿಕ್ಕವ್ರ ಜೊತೆ ಇರ್ಬೇಕು, ಅಥವಾ ಯಾವ ತರ ಅವ್ರು ಜೀವನವನ್ನ ತಗೊಂಡ್ ಹೋಗ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಏನ್ ಮಾಡ್ತಾರೆ ನಮ್ಮ ತಾತ ಅಜ್ಜಿರು ಏನೋ ಒಂದು ಅವ್ರ ಜೀವನ ಒಂದ್ ಕಡೆ ತಲುಪ್ಸೋಣ ಅಂತ ಹೇಳಿ ಚಿಕ್ಕ ವಯಸ್ಸಲ್ಲೇ ಮದ್ವೆ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ಅದೇನಾಗ್ತಿದೆ ಅಂದ್ರೆ ಈಗ ನೋಡ್ಬೋದು ನೀವು ಹತ್ತು ಹನ್ನೆರಡು ಮಕ್ಕಳನ್ನ ಹೆತ್ತುತ್ತಿದ್ದಾರೆ. ಅವ್ರು ಹೇಳ್ತಾರೆ ನಮ್ಗೆ ಗೊತ್ತಿರ್ಲಿಲ್ಲ, ಅವ್ರು ಸುಮ್ನೆ ಬೆಳ್ಕೊಂಡು ಹೋದ್ರು, ನಮ್ಗೇನು ಗೊತ್ತಾಗ್ಲಿಲ್ಲ ಅಂತ. ಅದೇ ಜೀವನನ ಈಗ ಅವ್ರ ಮಕ್ಳಿಗೆ ಕೊಡಕ್ ನೋಡ್ತಿದ್ದಾರೆ. ಸೊ ದಯವಿಟ್ಟು ಯಾರು ಯಾರೇ ಆಗ್ಲಿ ತಮ್ಮ ಮನೆಗಳಲ್ಲಿ ಅಥವಾ ಯಾರೇ ಕಂಡ್ಬರ್ಲಿ, ನೀವು ಸರ್ವೆ ಮಾಡಿರ್ಬಹುದು ಅಂತ ಅನ್ಕೊಂತೀನಿ. ಬಟ್ ಮಾಡಿಲ್ಲ ಅಂದ್ರೆ ಸಪೋಸ್ ನಿಮಗೆ ಗೊತ್ತಾದಲ್ಲಿ ಬಾಲ್ಯ ವಿವಾಹ ಆಗ್ತಿದೆ ಅಂದ್ರೆ ಹನ್ನೆರಡು ವರ್ಷ ಕೆಳಗಿನ ಮಕ್ಕಳಿಗೆ ಮದ್ವೆ ಆದಲ್ಲಿ ದಯವಿಟ್ಟು ಯಾರಿಗೆ ಗೊತ್ತಾಗ್ಲಿ ಬಂದು ಇನ್ಫಾರ್ಮ್ ಮಾಡಿ, ಸಿ ಡಿ ಪಿ ಆಗ್ಲಿ, ಕೋರ್ಟಿಗಾಗ್ಲಿ, ಸ್ಟೇಷನಿಗಾಗ್ಲಿ ಇನ್ಫಾರ್ಮ್ ಮಾಡಿ ಕ್ರಮಗಳನ್ನ ಕೈಗೊಳ್ಳುತ್ತೆ. ವಿವಾಹ ಮದ್ವೆ ಆದಾಗ ಯಾರಲ್ಲಿರ್ತಾರೆ, ಅವರ ತಂದೆ ತಾಯಿ, ಆ ಮಗು ಯಾರೇ ಇರ್ತಾರೆ ಅವರೆಲ್ಲ ಕೂಡ ಶಿಕ್ಷೆಗೆ ಒಳಗಾಗ್ತಾರೆ. ಪರ್ಮಿಷನ್ ತಗೊಂಡು ಮಾಡ್ಬೋದು, ಅದು ಕೂಡ ಕಾನೂನಲ್ಲಿ ಬಾಹಿರ ಇದೆ. ಸೊ ಹಾಗಾಗಿ ದಯವಿಟ್ಟು ಯಾರು ಸಹ ಆಕ್ಟಿವಿಟೀಸ್, ನಾನು ಸೋಂಬೇರಿ, ನನಗೆ ನಾನು ಇಲ್ಲಿ ನಿಂತಿದ್ದೀನಿ ಅಂದ್ರೆ ಅಫ್ಕೋರ್ಸ್ ನನ್ನ ಪೇರೆಂಟ್ಸ್ ಅವ್ರು ಸಪೋರ್ಟ್ ಮಾಡಿದ್ರು. ಸೊ ಅವ್ರು ನನಗೆ ಏನ್ ಹೇಳ್ತಿದ್ರು ಅಂದ್ರೆ ತಿನ್ಬೇಕಾದ್ರೆ ಸರಿಗೆ ತಿನ್ನು, ಓದ್ಬೇಕಾದ್ರೆ ಸರಿಗೆ ಓದು, ಮಲ್ಕೋಬೇಕಾದ್ರೆ ಸರಿಗೆ ಮಲ್ಗು, ಆಟ ಆಡ್ಬೇಕಾದ್ರೆ ಆ ಟೈಮಲ್ಲಿ ಆಟ ಆಡು. ಸೊ ದಯವಿಟ್ಟು ಯಾರೇ ಆಗ್ಲಿ, ಗಂಡಾಗ್ಲಿ ಹೆಣ್ಣಾಗ್ಲಿ, ದಯವಿಟ್ಟು ಎಲ್ಲ ಆಕ್ಟಿವಿಟೀಸ್ ಅಲ್ಲೂ ಪಾರ್ಟಿಸಿಪೇಟ್ ಮಾಡಿ, ಚೆನ್ನಾಗಿ ಮಾರ್ಕ್ಸ್ ತೆಗೀರಿ, ಮೆಡಲ್ಸು ಕೂಡ ತೆಗೀರಿ. ಈಗ ನೋಡ್ಬೋದು ನಾವು ಎಲ್ಲಾ ಫೀಲ್ಡಲ್ಲೂ ಹೆಣ್ಮಕ್ಳಿದ್ದಾರೆ, ಗಂಡ್ಮಕ್ಳಿದ್ದಾರೆ, ಯಾವುದೇ ಫೀಲ್ಡಲ್ಲಿ ಇಲ್ಲ ಅಂತಿಲ್ಲ, ಅವೇರ್ನೆಸ್ ಕೂಡ ಜಾಸ್ತಿ ಆಗ್ತಿದೆ. ಸೊ ಹಾಗಾಗಿ ಈ ಅವಕಾಶವನ್ನು ಉಪಯೋಗಿಸ್ಕೊಂಡು ಆದಷ್ಟು ಯಾವುದೇ ಕ್ರೈಮ್ ಆಕ್ಟ್, ಕಾನೂನು ಬಾಹಿರ ಕೃತ್ಯಗಳಾದ್ರೆ ಆದಷ್ಟು ತಡೀರಿ, ಇನ್ಫಾರ್ಮ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
Eighty ಸೆವೆನಲ್ಲಿ ಎನ್ಫೋರ್ಸ್ಮೆಂಟ್ ಬಂದಿದೆ. ಇದರ ಆ್ಯಕ್ಟದ ಮುಖ್ಯ ಉದ್ದೇಶ ಏನಂದರೆ ಎಲ್ಲರಿಗೂ ಜನರಲ್ ಲಾ ಲಾ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಪ್ರತಿ ಹಳ್ಳಿಗೆ ಹೋಗೋದು, ಸ್ಕೂಲ್ಗೆ ಹೋಗೋದು, ಕಾಲೇಜಸ್ ಹೋಗಿ ಲಾ ಅಂದರೆ ಏನು, ಅದನ್ನು ಹೇಗೆ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಹೇಳೋದೇ ಕಾರ್ಯಕ್ರಮ ಮುಖ್ಯ ಉದ್ದೇಶ. ಆ ಥರ ನಾವು ಸ- ಹಲವಾರು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತು ಅದೇ ಕರ- ಕಾರ್ಯಕ್ರಮ ಮಾಡಿ ಕೆಲವೊಂದು ಲಾಗಳನ್ನು ಹೇಳಿದ್ದಾರೆ. ಕಾನೂನು ಅಂದರೆ ಏನು, ದೊಡ್ಡದಾಗಿ ಏನಿಲ್ಲ, ಅದು it's common sense ಅಷ್ಟೇ. ನಾವು ತಪ್ಪು ಮಾಡಬಾರ್ದ, ತಪ್ಪು ಮಾಡ್ಬೇಕನ್ನೋದು ಹೇಳಿಬಿಟ್ರೆ ಅದೇ ಕಾನೂನು. ಇವಾಗ ಸ್ವಲ್ಪ ಸ್ವಲ್ಪ ಜನ ತಿಳ್ಕೊಂಡಿದ್ದಾರೆ ಅದೇನೋ ಒಂದು ಆ, ಒಂಥರ ಕಡಲೆ ಏನಂತಾರೆ ಅದು, ಕ- ಕಬ್ಬಿಣದ ಕಡಲೆ ಅಂತ, ಆ ಥರ ಏನಿಲ್ಲ, ಅದು ಕಲ್ಲಿನ ಸಕ್ಕರೆ ಥರನೇ. ಅದು ಅರ್ಥ ಹಂತವಾಗಿ ನಾವು ಅರ್ಥ ಮಾಡ್ಕೊಂಡ್ರೆ ಅದು ಭಾಳ ಈಸಿ ಆಗುತ್ತೆ, ನಮ್ಮ ಲೈಫಲ್ಲಿ ಅದನ್ನು ರೂಢಿಸ್ಕೋಬೇಕು. ಅಪಾರ್ಟ್ ಫ್ರಮ್ that, ಇಲ್ಲಿ ಕಾನೂನು ಅರಿವು ಬಗ್ಗೆ ಒಂದಲ್ಲ, ಅದು ನೆರವು ಅನ್ನೋದು ಒಂದು ಇದೆ ನಮ್ಮಲ್ಲಿ. ಸುಪ್ರೀಂ ಕೋರ್ಟಿಂದ ಹಿಡಿದು ನಮ್ಮ ತಾಲೂಕು ಲೆವೆಲ್ ಗಂಟ ನ್ಯಾಷನಲ್ ಲೀಗಲ್ ಅಥಾರಿಟಿ ಅಂತ ಇದೆ, ಸ್ಟೇಟ್ ಲೀಗಲ್ ಅಥಾರಿಟಿ ಇದೆ, ಡಿಸ್ಟಿಕ್ ಲೆವೆಲಲ್ಲಿ ಇದೆ, ನಮ್ಮ ತಾಲೂಕಲ್ಲೂ ಇದೆ. ತಮಗೆ ಎಲ್ಲಾದರೂ ಅಡ್ವೊಕೇಟ್ ಇಟ್ಟು ತಮ್ಮ ಕೇಸ್ ನಡ್ಸೋಕ್ಕಾಗೋದಿಲ್ಲ ಅಂತ ಅನ್ಕೊಂಡು ಬಂದರೆ ತಾವು ನಮ್ಮ ಕೋರ್ಟ್ ಆವರಣಕ್ಕೆ ಬಂದು ನಮ್ಮ ಒಂದು ಕೇಂದ್ರ ಇದೆ ಅಲ್ಲಿ ಟಿ ಎಲ್ ಸಿ ಅಂತ, ನೀವು ಅರ್ಜಿ ಕೊಟ್ಟರೆ ಸಾಕು, ನಾವು ಅದನ್ನ ಪರಿಶೀಲನೆ ಮಾಡಿ ಫ್ರೀ ಉಚಿತವಾಗಿ ನಾವು ಅಡ್ವೊಕೇಟ್ ಕೊಡ್ತೀವಿ ನಿಮಗೆ. ಯಾವುದೇ ಒಂದು ರೂಪಾಯಿ ಖರ್ಚು ಮಾಡ್ದಂಗೆ ನಾವು ಸಹಾಯ ಮಾಡಿ. ಇದನ್ನೇ ಮುಖ್ಯ ಈ ಲೀಗಲ್ ಸರ್ವಿಸ್ ಅಥಾರಿಟಿ ಆ್ಯಕ್ಟ್ ಅಂದ್ರೆ ಪ್ರತಿಯೊಬ್ಬರ ನಾಗರಿಕರಿಗೂ ಜಸ್ಟಿಸ್ ಸಿಗಬೇಕು, ಯಾರು ವಂಚಿತರಾಗಬಾರ್ದು, ನಾವು ಬಡವ, ನಾವು ಪರಿಶಿಷ್ಟ ಜಾತಿ ಅಂತ ಇಂತರ ಅಂತ ವಂಚಿತ ಆಗಬಾರ್ದು ಅಂತೇಳಿ ಇಂಥ ಒಂದು ಕಾನೂನು ಮಾಡಿದ್ದಾರೆ. ನಾವೆಲ್ಲ ನಾವು ಗ್ರಾಮಸ್ಥರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದಷ್ಟೇ, ತಮ್ಮಲ್ಲಿ ಏನೇ ಒಂದು ತೊಂದರೆ ಇದ್ರು ನಮ್ಗೆ ನಡ್ಸೋಕ್ಕಾಗಲ್ಲ ಕೇಸು ಅಂತಂದಾಗ ನಮ್ಮಲ್ಲಿ ಬಂದು ಒಂದು ಮನವಿ ಕೊಟ್ಟರೆ ನಾವು ಖಂಡಿತವಾಗಿ ನಿಮ್ಗೆ ವಕೀಲರು ಕೊಟ್ಟು ನಾವು ಕೇಸ್ ನಡೆಸ್ಕೊಡ್ತೀವಿ. ಸಿ ನಾನು ಎಲ್ಲರಿಗೂ ಒಂದೇ ಹೇಳೋದು, ಕೋರ್ಟ್ಗೆ ಬರಲೇಬೇಡಿ. ಚಿಕ್ಕ ಚಿಕ್ಕ ನಮ್ಮ ಸುಮಾರು ಕೇಸ್ಗಳಿದಾವೆ. ಒಂದು ಕ್ರಿಮಿನಲ್ ಕೇಸ್, ಒಂದು ಚಿಕ್ಕ ಒಂದು ಗಲಾಟೆ ಕೇಸ್ ಹದಿನೈದು ವರ್ಷ ನಡೀತಾ ಇದೆ, ಒಂದು ಪಾರ್ಟಿಷನ್ ಸೂಟ್ ಹದಿನೈದು ವರ್ಷ ನಡೀತಾ ಇದೆ. ಇದೆಲ್ಲ ನಿಮ್ಮ ಹಳ್ಳಿ ಕಟ್ಟೆಲ್ಲೇ ಮುಗ್ದೋಗ್ಬಿಡುತ್ತೆ. ಎಷ್ಟೋ ಕೇಸ್ಗಳು ನಮ್ಮ ಮುಂದೆನೆ ಬಂದು ಇಲ್ಲ ಊರಲ್ಲಿ ರಾಜಿ ಮಾಡ್ಕೊಂಡಿದ್ದೀವಿ ಹತ್ತು ವರ್ಷ ಆದ್ಮೇಲೆ, ಅದೇ ರಾಜಿನ ಇವತ್ತೇ ಮಾಡ್ಕೊಳ್ಳಿ. ಈ ಶಿಬಿರದಲ್ಲಿ ಅಷ್ಟೇ ಹೇಳೋದು, ತಮ್ಮ ಕಾನೂನು ಅರಿವು ಬಗ್ಗೆ ಇದ್ರೆ ನೀವು ಇಂಥ ಒಂದು ಕೋರ್ಟಿಗೆ ಬಂದು ಹದಿನೈದು ವರ್ಷ ಟೈಮ್ ಸ್ಪೆಂಡ್ ಮಾಡೋದು ಅಂದ್ರಲ್ಲ, ಮನೇಲೇ ಸಾಲ್ವ್ ಮಾಡ್ಕೊಂತ ಕಾರ್ ಕೇಸ್ಗಳು ಇರ್ತವೆ. ಅದಕ್ಕೋಸ್ಕರ ತಮ್ಮೆಲ್ಲ ರಿಕ್ವೆಸ್ಟ್ ಮಾಡೋದಂದ್ರೆ ಇವೆಲ್ಲ ನೀವು ತಿಳ್ ನಮ್ಮ ತಮ್ಮ ಪ್ರತಿ ಜೀವನದಲ್ಲಿ ಬೇಕಾದ ಕಾನೂನು ತಿಳ್ಕೊಂಡು ಅದನ್ನ ತಾವು ಲೈಫಲ್ಲಿ ರೂಢಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ಅಧ್ಯಕ್ಷತೆ ನುಡಿಯನ್ನಾಡಿದಂತಹ ಶ್ರೀ ಸುಧೀರ್ ಸರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಷ್ಟ್ರೀಯ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ಶ್ರಮದಾನ ಶಿಬಿರದ ಮಹತ್ವದ ದಿನ ಅಂತಾನೆ ಭಾವಿಸ್ಬೋದು. ಯಾಕಪ್ಪ ಅಂತಂದ್ರೆ ಈ ದಿನ ವರ್ಷದಲ್ಲಿ ಸೋಮವಾರಗಳು ಹತ್ತು ಹಲವುಗಳು ಬರ್ತವೆ. ಆದ್ರೆ ಈ ದಿನ ತುಂಬಾ ಮಹತ್ತರವಾದ ದಿನ. ಯಾಕಪ್ಪ ಅಂತಂದ್ರೆ ಕಾರ್ತಿಕ ಸೋಮವಾರ. ಈ ಕಾರ್ತಿಕ ಸೋಮವಾರದಂದು ನಮ್ಮ ಈ ಶಿಬಿರದಲ್ಲಿ ದೀಪಗಳ ಮೂಲಕ ನಮ್ಮ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಅತಿಥಿಗಳೆಲ್ಲರೂ ದೀಪವನ್ನು ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಒಂದು.
ಎಂ ಆರ್ ಎನ್ ನಾಗೇಂದ್ರ ಅವರೇ, ನಾಗೇಗೌಡ್ರೆ ಮತ್ತು ಅಧ್ಯಕ್ಷರಾದ ಮಂಜೇಗೌಡ್ರೆ ಹಾಗೂ ಇತರ ನನ್ನ ವಕೀಲ ಸಂಘದ ಕೆ ಆರ್ ಪೇಟೆ ವಕೀಲ ಸಂಘದ ಪದಾಧಿಕಾರಿಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಬೀರುವಳ್ಳಿ ಗ್ರಾಮಸ್ಥರೇ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಮೊದಲನೇದಾಗಿ ಈ ಕಾರ್ಯಕ್ರಮವನ್ನು ಇಷ್ಟೊಂದು ಚೊಕ್ಕವಾಗಿ ಮತ್ತು ಸ್ವಚ್ಛತೆಯಿಂದ ಆಯೋಜಿಸಿ ನಮ್ಮನ್ನು ಇಲ್ಲಿಗೆ ಸ್ವಾಗತಿಸಿದಂಥ ಎಲ್ಲ ನನ್ನ ಎನ್ ಎಸ್ ಎಸ್ ಶಿಬಿರಾರ್ಥಿಗಳಿಗೆ ಮತ್ತು ಬೀರುವಳ್ಳಿ ಗ್ರಾಮಸ್ಥರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಈ ದಿನ ನಾವು ಈ ಕಾರ್ಯಕ್ರಮದಲ್ಲಿ ಏನ್ ಮಾತಾಡ್ಬೇಕು ಅಂತೇಳಿ ನಾವೆಲ್ಲ ಡಿಸ್ಕಸ್ ಮಾಡಿದಾಗ, ಮೊದಲನೇದಾಗಿ ನಾವು ಇಲ್ಲೆಲ್ಲ ಗ್ರಾಮಸ್ಥರು ಇರ್ತಾರೆ, ಸ್ವಲ್ಪ ರೆವಿನ್ಯೂ ಮತ್ತೆ ಹಿರಿಯರ ಆಸ್ತಿಯ ಹಕ್ಕುಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಅಂತೇಳಿ ಈ ದಿನ ಈ ಕಾರ್ಯಕ್ರಮದ ಕಾನೂನು ಅರಿವು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಈ ನಮ್ಮ ಒಂದು ಏನು ಕಾನೂನಿದೆ, ತಂದೆ ತಾಯಿಯರ ಮತ್ತು ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಮತ್ತು ಕಾಯ್ದೆ ಟೂ ತೌಸಂಡ್ ಸೆವೆನ್ ಎರಡ್ ಸಾವಿರದ ಏಳರಲ್ಲಿ ಪ್ರಾರಂಭ ಆಗುತ್ತೆ. ಈ ಕಾನೂನಿನ ತಂದಿದ್ದೇ ಒಂದು ಏನೇ ಯಾವ ಮಟ್ಟದ ಒಂದು ಸಮಾಜ ಈ ರೀತಿಯಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಂತ ಅನ್ನೋದನ್ನ ನಾವು ಗಮನಿಸ್ಬೋದು. ಮಕ್ಕಳು ನಾವು ತಂದೆ ತಾಯಿಗಳನ್ನ ಎಷ್ಟು ಸ್ವಚ್ಛವಾಗಿ ಶಿಸ್ತಿನಿಂದ ಮತ್ತೆ ಅವರ ಪಾಲನೆ ಪೋಷಣೆಯನ್ನ ಮಾಡ್ತಾ ಇದ್ದೀವಿ, ಅದನ್ನ ನಾವು ಎಲ್ಲಿ ಹಾದಿ ತಪ್ತಾ ಇದ್ದೀವಿ ಅನ್ನೋದಕ್ಕೋಸ್ಕರನೇ ಈ ಕಾನೂನಲ್ಲಿ ಮೊದಲನೇದೇ ತಂದೆ ತಾಯಿಯರ ವರ್ಡಿಂದನೇ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಕಾನೂನು ಈ ನಮ್ಮ ಸಮಾಜಕ್ಕೆ ಬೇಡ ಅಂತ ಅನ್ಕೋಬೇಕು. Because ನಾವೆಲ್ಲ ನಮ್ಮ ಕರ್ತವ್ಯ ಅದು. ತನ್ ನಾವು ಕಾನೂನು ತಂದ್ಮೇಲೆ ತಂದೆ ತಾಯಿಗಳನ್ನ ನೋಡ್ಕೋಬೇಕು, ಅವರ ಪಾಲನೆ ಪೋಷಣೆ ಮಾಡ್ಬೇಕು ಅನ್ನೋದೆಲ್ಲ ಒಂದು ಏನು ಒಂದು ಸಮಾಜದ ಒಂದು ಏನು ಅವನತಿಯ ಕಡೆಗೆ ಹೋಗ್ತದೆ ಅಂತಾನೆ ಭಾವಿಸ್ಬೇಕಾಗ್ತದೆ. ತಂದೆ ತಾಯಿಗಳನ್ನ ನೋಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಅಂಥದ್ರಲ್ಲೂ ಈ ರೀತಿ ಕಾನೂನುಗಳು ಬರ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ನಾವು ತಂದೆ ತಾಯಿಗಳನ್ನ ಯಾವ ರೀತಿ ನೋಡ್ಕೊಳ್ತಾ ಇದ್ದೀವಿ, ಮತ್ತೆ ಅವರ ಅನುಭವಕ್ಕೆ ಮತ್ತು ಅವರು ನಮ್ಮನ್ನ ಇಷ್ಟು ಸಾಕಿ ಸಲ್ದು ಇಷ್ಟೊಂದು ದೊಡ್ಡವರಾಗಿ ಮಾಡಿ ನಮ್ಮನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರದಕ್ಕೆ ನಾವು ಏನ್ ಬೆಲೆ ಕೊಡ್ತಿದೀವಿ ಅನ್ನೋದ್ರ ಕಡೆ ಸ್ವಲ್ಪ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಪಾಲನೆ ಪೋಷಣೆ ಕಾಯ್ದೆ ಅದರ ಪೂರ್ತ ಇದು. ಅದರಲ್ಲಿ ಹಿರಿಯ ನಾಗರಿಕರು ಅಂದ್ರೆ ಯಾರು ಬರ್ತಾರೆ ಅಂತಂದ್ರೆ ಅಬೌವ್ ಸಿಕ್ಸ್ಟಿ ಇಯರ್ಸ್, ಯಾರ್ಯಾರು ಸಿಕ್ಸ್ಟಿ ಇಯರ್ಸ್ ಗಿಂತ ಮೇಲೆ ಇರ್ತಾರೋ ಅವರೆಲ್ಲ ಅರವತ್ತು ವರ್ಷಕ್ಕಿಂತ ಮೇಲೆ ಇರೋರು ಬರ್ತಾರೆ. ಅದರಲ್ಲಿ ತಮ್ಗೆ ತಾವು ಮೇಂಟೆನೆನ್ಸ್ ನ ಕೇಳ್ಬೇಕಾದ್ರೆ ನೀವು ಕೋರ್ಟ್ ಬರೋ ಅವಶ್ಯಕತೆನೇ ಇಲ್ಲ. ನೀವು ತಂದೆ ತಾಯಿಗಳಲ್ಲಿ ನೀವು ಬೇರೆ ಕ್ವಾಸಿ ಜುಡಿಷಿಯಲ್ಸ್ ಬರ್ತದೆ, ಎ ಸಿ ಹತ್ರ ನೀವು ಅರ್ಜಿ ಹಾಕಿ ಅಲ್ಲಿ ನೀವು ಮಕ್ಕಳಿಂದ ಮೇಂಟೆನೆನ್ಸ್ ನ ಪಡ್ಕೋಬಹುದು. ಇನ್ನೊಂದು, ನೀವೇನಾದ್ರೂ ಅರವತ್ತು ವರ್ಷ ಆದ ನಂತರ ಯಾವ್ದಾದ್ರು ಡಾಕ್ಯುಮೆಂಟ್ಸ್ ನಿಮ್ಮಿಂದ ಒತ್ತಾಯಪೂರ್ವಕವಾಗಿ ಬರ್ಸ್ಕೊಂಡಿದ್ದೇ ಆದ್ರೆ, ಅಥವಾ ನಿಮಗೆ ಗೊತ್ತಿಲ್ಲದೇನೆ ನಿಮಗೆ ಮೋಸ ಮಾಡಿ ನಿಮ್ಮ ಮಕ್ಕಳಾಗ್ಲಿ ಬೇರೆ ಯಾರಾದ್ರೂ ಆಗ್ಲಿ ನಿಮ್ಮಿಂದ ಮೋಸ ಮಾಡಿ ಬರ್ಸ್ಕೊಂಡಿರೋದಾಗ್ಲಿ, ಆಗ್ಲೂ ಕೂಡ ನೀವು ಕೋರ್ಟ್ಗೆ ಬರೋ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ಎ ಸಿಗೆ ಕೊಟ್ಬಿಟ್ಟಿದ್ದಾರೆ. ಉಪವಿಭಾಗಾಧಿಕಾರಿಗಳು ಯಾರಿದ್ದಾರೆ, ನಮ್ಗೆ ಈಗ ಪಾಂಡವಪುರ ಬರುತ್ತೆ, ಪಾಂಡವಪುರದಲ್ಲಿ ನೀವು ಅರ್ಜಿ ಹಾಕೊಂಡು ನನ್ಗೆ ಈ ತರ ಮೋಸ ಮಾಡಿ ಮಾಡ್ಕೊಂಡಿದ್ದಾರೆ, ಇದು ನನ್ನ ಏನು ಇದು ಪಾಲನೆ ಪೋಷಣೆ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಏನೋ ಒಂದು ನಿಮ್ಮ ಮೇಲೆ ಏನ್ ಬಂದಿದೆ ಅದನ್ನ ಆ ಒಂದು ಆ ಏನು ಎ ಸಿ ಹತ್ರ ಹೋಗಿ ನೀವು ಅದನ್ನ ಪರಿಹರಿಸ್ಕೋಬಹುದು. ಮತ್ತೆ ಇನ್ನೊಂದು ಏನು ನಾವು ರೆವಿನ್ಯೂ ಆಕ್ಟ್ ಕೆಳಗಡೆ ಮಾತಾಡ್ಬೇಕು ಅಂತ ಬಂದ ಸಂದರ್ಭದಲ್ಲಿ ನಾವೆಲ್ಲ ಏನ್ ಅನ್ಕೊಬಿಟ್ಟಿದೀವಿ ಇವಾಗ ಅಂತ ಹೇಳಿದ್ರೆ, ಖಾತೆ ಆಯ್ತು ಅಂತ ಹೇಳಿದ್ರೆ ನಮ್ಮ ಆಸ್ತಿ ನಮ್ಗೆ ಬಂದ್ಬಿಡ್ತು, ಇನ್ಯಾರು ನಮ್ಮನ್ನ ಕೇಳಾಗಿಲ್ಲ, ನಮ್ಮ ಖಾತೆ ನಮ್ಮ ಹತ್ರ ಬಂತು ಅಂತ ಹೇಳ್ತಾರೆ. ಈ ಖಾತೆ ಅಂತ ಹಕ್ಕನ್ನ ನಮ್ಮ ಮುಂದೆ ಕಾನೂನು ಅಡಿ ನೀವು ಕೋರ್ಟ್ ತಂದು ಆ ಸ್ವಾಮಿ ನನ್ನ ಹೆಸರಲ್ಲಿ ಆರ್ ಟಿ ಸಿ ಇದೆ, ನಮ್ಮನ್ನ ಮಾಲಿ ನಿಮಗೆ ಒಬ್ಬ ಮೂಲ ಹಕ್ಕನ್ನ ಹೊಂದಿರತಕ್ಕಂಥ ವ್ಯಕ್ತಿ ನಿಮ್ಗೆ ಆ ಖಾತೆ ಆ ಒಂದು ಹಕ್ಕನ್ನ ತಮ್ ನಿಮ್ಗೆ ವರ್ಗಾವಣೆಯನ್ನ ಒಂದು ದಾಖಲಾತಿ ಮೂಲಕ ವರ್ಗಾವಣೆ ಮಾಡಿ ಅದಾದ ನಂತರ ನಿಮ್ಮ ಆರ್ ಟಿ ಸಿಯಲ್ಲಿ ನಿಮ್ಮ ಹೆಸರು ಬಂದಿದ್ರೆ ಮಾತ್ರ ಅದು ನೀವು ಮೂಲ ಮಾಲೀಕರಾಗ್ತೀರಿ. ಇಲ್ಲ ಆರ್ ಟಿ ಸಿಯಲ್ಲಿ ನನ್ನ ಹೆಸರು ಬಂದ್ಬಿಟ್ಟಿದೆ, ಇನ್ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಎ ಸಿ ಹತ್ರ ಅದನ್ನು ಎ ಸಿ ಹತ್ರ ಅಪೀಲ್ ಹಾಕ್ಬೋದು, ಅಥವಾ ಯಾರು ಮೂಲ ಮಾಲೀಕ ಯಾರು ಇರ್ತಾನೋ ಅವನು ಎ ಸಿ ಹತ್ರ ಅಪೀಲ್ ಹಾಕ್ಬೋದು, ಅಥವಾ ಅವರು ನಮ್ಮ ಕೋರ್ಟಲ್ಲಿ ಬಂದು ಇಲ್ಲ ಈ ತರ ಮೋಸದಿಂದ ಖಾತೆ ಮಾಡಿಸ್ಕೊಂಡಿದ್ದಾರೆ, ನನ್ನನ್ನ ಓನರ್ ಅಂತ ಡಿಕ್ಲೇರ್ ಮಾಡಿ ಅಂತಾನು ಕೇಳ್ಬೋದು. ಅಂತ ಸಂದರ್ಭಗಳಲ್ಲಿ ನೀವು ಆರ್ ಟಿ ಸಿನ ಹೊಂದಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ಕೋರ್ಟು ನೀವು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ಪರಿಶೀಲನೆ ಮಾಡೋದಿಲ್ಲ. ಆ ಕಾರಣದಿಂದ ನಾ I request you all, ನಾನು ನಿಮ್ಮನ್ನ ಎಲ್ಲರೂ ಕೇಳ್ಕೊಳ್ಳೋದೊಂದೇ, ನಿಮ್ಮಲ್ಲಿ ಆರ್ ಟಿ ಸಿ ಇದ್ರೆ ಅದಕ್ಕೆ ತತ್ಪೂರಕವಾದ ಯಾವ ದಾಖಲಾತಿಗಳು ನನ್ನಲ್ಲಿ ಇದೆ ಅನ್ನೋದನ್ನ ನೀವು ನೋಡ್ಕೋಬೇಕು. ನಿಮ್ಗೆ ಯಾರಾದ್ರೂ ನಿಮಗೆ ಕೊಟ್ಟಿದ್ರೆ ಅವ್ನ್ಗೆ ಹಕ್ಕಿದೆಯಾ, ಹಕ್ಕಿದ್ರೆ ಅವ್ನ್ಗೆ ಯಾವ ತರ ಅವ್ನ್ಗೆ ಯಾವ ರೂಪದಲ್ಲಿ ಅಕ್ಕಿ ಬಂದಿತ್ತು, ಅವ್ರ ಅಪ್ಪನಿಂದ ಪಾರ್ಟಿಷನ್ ಅಲ್ಲಿ ಬಂದಿತ್ತು ಅಥವಾ ಅವ್ರ ಅಪ್ಪ ಯಾರ ಹತ್ರನಾದ್ರು ಬೇರೆಯವರಿಂದ ಖರೀದಿ ಮಾಡಿರ್ತಾನೋ, ಆ ತರ ಒಂದು ಹಕ್ಕನ್ನ ನೀವು ಪಡ್ಕೊಂಡಂತ ಸಂದರ್ಭದಲ್ಲಿ ಆ ಮೂಲಕ ನಿಮ್ಗೆ ಆರ್ ಟಿ ಸಿಗೆ ಬಂದಿದ್ದಂತ ಸಂದರ್ಭದಲ್ಲಿ ಅದು ನಿಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ಅನುಕೂಲ ಆಗ ಅದನ್ನ ನಾನು ಇಲ್ಲ ಆರ್ ಟಿ ಸಿಲಿ ನನ್ನ ಹೆಸರು ಬಂದ್ಬಿಟ್ಟಿದೆ ಇನ್ ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ನಿಮ್ ಕಾಲಕ್ಕೆ ತೊಂದರೆ ಇಲ್ಲದೆ ಇರ್ಬೋದು, ನಿಮ್ ಮಕ್ಕಳ ಕಾಲಕ್ಕೂ ಕೂಡ ತೊಂದ್ರೆನೆ. ನಿಮ್ಮ ಅಪ್ಪನ ಹೆಸ್ರು ನೀವು ಈಗ ನೀವು ಬದುಕಿದ್ರೆ ನಿನ್ನ ಹೆಸ್ರಿಗೆ ಹೆಂಗ್ ಬಂತು ಅಂತ ಕೇಳ್ತೀವಿ ಕೋರ್ಟಿಗೆ ಬಂದ್ರೆ. ನಿಮ್ಮ ಮಕ್ಕಳು ಬಂದ್ರೆ ನಿಮ್ಮ ಮಕ್ಕಳು ಬಂದ್ರೆ ನಿಮ್ಮ ಅಪ್ಪನ ಹೆಸರಿಗೆ ಹೇಗ್ ಬಂತು ಅಂತ ಕೇಳ್ತೀವಿ. ಸೊ ಹಾಗಾಗಿ ಆ ತರ ಒಂದು ಏನು ಈ ರೆವಿನ್ಯೂ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಒಂದು ಆರ್ ಟಿ ಸಿಯಲ್ಲಿ ನನ್ನ ಹೆಸರಿದೆ ಅಂದ ತಕ್ಷಣ ನೀವು ಅದರಿಂದ ಇಲ್ಲ ನಾನು ಮಾಲೀಕನಾಗ್ಬಿಟ್ಟಿದ್ದೀನಿ ಅನ್ನೋ ಒಂದು ಭ್ರಮೆಲಿ ಇಡಬೇಡಿ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ನಿಮ್ಮ ತಂದೆಗೆ ಹೇಗೆ ಬಂತು ಅಥವಾ ನಿಮ್ಮ ಅಜ್ಜನಿಗೆ ಹೇಗೆ ಬಂತು ಅನ್ನೋದನ್ನ ಈವಾಗಲೇ ನೀವು ಅವುಗಳನ್ನ ಶೇಖರಣೆ ಮಾಡಿ ಒಂದ್ ಕಡೆ ಇಟ್ಕೊಳ್ಳಿ. ಅದು ಯಾವಾಗ ನಿಮ್ಗೆ ಅನುಕೂಲಕ್ಕೆ ಬರ್ತದೆ ಅಂತ ಹೇಳಕ್ ಆಗೋದಿಲ್ಲ. ಅದನ್ನ ನಿಮ್ಗೆ ಯಾರು ಒಂದು ಆರ್ ಏನು ಈಗ ನಮ್ಮಲ್ಲಿ ಸುಮಾರು ಬರ್ತವೆ ಕೇಸ್ಗಳು ಸಾಕಷ್ಟಿದ್ದಾವೆ. ನಮ್ಮ ಆರ್ ಟಿ ಸಿ ಇದೆ, ನಮಗೆ ಹೆಸರು ಖಾತೆ ಕೊಡಿ, R T C R T C ಮೇಲೆ ನಿಮ್ಗೆ only for the collection of revenue, ನೀವು ಕಂದಾಯ ಕಟ್ಸ್ಕೊಳ್ಳೋಕೆ ಸೆಕ್ರೆಟರಿ ಏನಿರ್ತಾರೋ ಅವರು ನಿಮ್ಮ ಹತ್ರ ಕಂದಾಯ ಕಟ್ಸ್ಕೊಳ್ಳೋದಕ್ಕೆ ಮಾತ್ರ ಅಷ್ಟೇ. ಅವರು ಅದನ್ನ ನೀವು ಒಬ್ರು ಕಂದಾಯ ಕಟ್ತಾ ಇದ್ರಿ ಜಮೀನಿಗೆ ಅನ್ನೋದಕ್ಕೆ ಅಷ್ಟಕ್ಕೆ ಅದನ್ನ ಯೂಸ್ ಮಾಡ್ತಾರೆ ಹೊರತು ಅವರು ಕೂಡ ಬೇರೆ ಪರ್ಪಸ್ ಅದನ್ನ ಯೂಸ್ ಮಾಡ್ಕೊಳ್ಳೋದಿಲ್ಲ. ಆ ಎಲ್ಲ ಕಾರಣದಿಂದ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂತಂತಂದ್ರೆ, ಈ ತರ ಕಾರ್ಯಕ್ರಮಗಳನ್ನ ಮಾಡಿ, ಈ ತರ ಕಾರ್ಯಕ್ರಮಗಳನ್ನ ಆಯೋಜಿಸಿ, ಈ ತರ ಒಂದು ಅವೇರ್ನೆಸ್ ಮೂಡಿಸ್ಬೇಕಾದಂತ ಸಂದರ್ಭದಲ್ಲಿ ಇದು ಬಹಳ ಇಂಪಾರ್ಟೆಂಟ್. ಇದು ಈ ತರ ನಿಮ್ಮಲ್ಲಿ ಯಾವ್ದಾದ್ರು ಆರ್ ಟಿ ಸಿ ಇದ್ದು ನಿಮ್ಗೆ ಅದಕ್ಕೆ ಮೂಲ ದಾಖಲಾತಿ ಇಲ್ಲ ಅಂತಂದ್ರೆ ದಯವಿಟ್ಟು ಹುಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಏನು ಅದರ ತ- ಪೂರ್ವ ದಾಖಲಾತಿಗಳು ಏನಿದೆ, ಅದರ ಪ್ರೀವಿಯಸ್ ಟೈಟಲ್ ಡೀಡ್ಸ್ಗಳು ಏನಿವೆ ಅದನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಮುಂದೆ ಯಾವುದೇ ರೀತಿಯಾದ ಜಮೀನು ವಗೇರೆ ಸಮಸ್ಯೆಗಳು ಬರದೇ ರೀತಿ ನೋಡ್ಕೊಳ್ಳಿ.